ಅದು ಇರೋದು ಎಲ್ಲ ಎಲೆಕ್ಷನ್ ಇರ್ದಾರ, ಯಾವ ಎಲೆಕ್ಷನ್ ಇದು ಇರೋದು. ಪಾಲಿಟಿಕ್ಸ್ ರಿಸಾರ್ಟ್ ಅಂತಿ ಪ್ರವಾಸ, M L A M P ಬಿಟ್ರೆ ಎಲ್ಲದಕ್ಕೂ ಅನ್ವಯಿಸಿದ್ರ.
ಈಗ ಐದು ಏಳು ಕ್ಷೇತ್ರದಲ್ಲಿ ಅಭ್ಯರ್ಥಿ ಗೆಲ್ಲಬೇಕು, ಮತ್ತೆ ಈಗ ನೀವೇ ನಿರ್ಣಾಯಕರಾಗಬೇಕು.
ಅದ್ರ ಗೆಲ್ತಾರ, ಸುಮಾರಾಗಿ ಗೆಲ್ತಾರ, ಅದ್ರ ಪ್ರಶ್ನೆ ಇಲ್ಲ. ಅವ್ರು ಕೂಡ ಅವ್ರೇನು ಡಿಸಿಷನ್ ತಗೊಂಡ್ರೆ ನಾವು ಒಟ್ಟಿಗೆ ಇರೋಣ, ಒಟ್ಟಿಗೆ ಹೋಗೋಣ ಅಂತ ಹೋಗಿದ್ದಾರೆ ಅಷ್ಟೇ.
ಜೊಲ್ಲೆ ಅವ್ರಿಗೆ ಎಲ್ಲೋ ಒಂದ್ ಕಡೆ
ಸರ್, ಒಂದ್ ದೊಡ್ಡ ಕನ್ಫ್ಯೂಷನ್ ಇರೋದು ಕಿತ್ತೂರು ಒಂದೇ ಸರ್.
ಹ್ಮ್
ಅಲ್ಲಿ ಬಾಲಚಂದ್ರ ಜಾರಕಿಹೊಳಿ ಅವರು ಪ್ಯಾನೆಲ್ ಅಂತ ಬೇರೆ, ಇನ್ನೊಂದ್ ಕಡೆ ಬಾಬಾ ಸಾಹೇಬ್ ಪಾಟೀಲ್ ಅವ್ರು ನಮ್ಮ ಲೀಡರ್ ಒಬ್ಬರೇ satish jakiholi ಅವರು ಅಂತ.
ಅದು ಇಲೆಕ್ಷನ್ ಆಗೋದು ಅದೇನ್ ಮಾಡ್ಲಿ. ಈಗ ಅವ್ರು ಯಾರು ಹೆಚ್ಚು ಪ್ರೀತಿ ಅದಾರ ಮತ್ತಾರ ಅವ್ರು ಗೆಲ್ತಾರ ಅಷ್ಟೇ. ನಾವು ಈಗ ಚುನಾವಣೆ ಇರೋದು, ಯಾಕ ಮತದಾರ ಫಿಕ್ಸ್ ನಿರ್ಧಾರ ಅವ್ರು ಮಾಡ್ಬೇಕು. ಸೊ ಏನಿದ್ರೆ ನಾವು ಕಾಯ್ಬೇಕು.
ಯಾರೋ ಗೆದ್ರು ನಿಮ್ಮವರೇ ಸರ್.
ಕೆಲವು ಕಡೆ ಹಾಗೆ ಇದೆ, ಏನ್ ಮಾಡ್ಲಿಕ್ಕೆ ಆಗೋಲ್ಲ. ಎರಡು ನಮ್ಮದು ಇದೆ ಕೆಲವು ಕಡೆ, ಕೆಲವು ಕಡೆ ವಿರೋಧಿಗಳಾದ್ರೆ ಎಲ್ಲ ನಮ್ಮನೆ ಇದಾರೆ, ಮಿಕ್ಸ್ ಇದಾರೆ ಅದ್ರಲ್ಲಿ.
ಸರ್, ಇದನ್ನೇ ವಿರೋಧಿಗಳು ಏನಂತಂದ್ರ ಈಗ ನಿಮ್ಮ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಲಿಂಗಾಯತರನ್ನ ಒಡೆದಾಡ್ತಾ ಇದ್ದಾರೆ.
ಎಲ್ಲರಿಗೂ ಎಲ್ಲರಿಗೂ
ಆ
ಯಾರು ಹೇಳಿದ್ರು? ಯಾರು ಅವ್ರು ಹೆಸರು ಹೇಳಿದ್ರು?
ಎಲ್ಲ ಫೇಸ್ಬುಕ್ ನಲ್ಲಿ, ಇನ್ಸ್ಟಾಗ್ರಾಮ್ ಪೇಜ್ಗಳಲ್ಲಿ
ಹಂಗ ಚರ್ಚೆ ಆಯ್ತು, ಉತ್ತರ ಕೊಡ್ಲಿಕ್ಕೆ ಆಗಲ್ಲ. ಅವ್ರ ಚರ್ಚೆ ದಿವಸ ಅದಕ್ಕೆ ಏನಾದ್ರು ಟ್ಯಾಕ್ಸ್ ಇಲ್ಲ, ಜಿ ಎಸ್ ಟಿ ಇಲ್ಲ, ಅದಕ್ಕೆ ಇನ್ಕಮ್ ಟ್ಯಾಕ್ಸ್ ಇಲ್ಲ, ಅದಕ್ಕೆ ಅದಕ್ಕೆಲ್ಲ ಉತ್ತರ ಕೊಡ್ಲಿಕ್ಕೆ ಆಗಲ್ಲ. ಅದೆಲ್ಲ ಹೇಳೋರು ಅಷ್ಟೇ, ಅದಕ್ಕೆಲ್ಲ ಉತ್ತರ ಕೊಡಕ್ಕಾಗಲ್ಲ.
ನಿನ್ನೆ ಸರ್ ತಾವು ಮೂರು ಜನ ಕೂಡಿ ಕನ್ವಿನ್ಸ್ ಮಾಡಿದ್ರಿ,
ಈಗ ಕ್ರಾಸ್ ವೋಟಿಂಗ್ ಭಯ ಕಾಡ್ತಾ ಇದೆ
ಆ
ಮೂರು ಜನ ಕೂಡಿ ಕನ್ವಿನ್ಸ್ ಮಾಡಿದ್ರಿ.
ಅಭ್ಯರ್ಥಿಗಳಿಗೆ.
ಆದ್ರೆ ಜೊಲ್ಲೆ ಅವ್ರಿಗೆ ಎಲ್ಲೋ ಸೋಲಿನ ಭಯ ಕಾಡ್ತಾ ಇದೆ, ಯಾಕಂದ್ರೆ ಅವ್ರ ಜೊತೆ ಅವರು ಹೋದ್ರು.
ಎಲ್ಲರಿಗೂ ಸೋಲಿನ ಭಯ ಇದ್ದೇ ಇರ್ತದೆ. ಸೋಲು ಇದ್ದಕ್ಕೆ ಭಯ ಇದ್ರೆ ಗೆಲ್ಲಿಕ್ಕೆ ಆಗ್ತದೆ. ಭಯ ಇರ್ಬೇಕಲ್ಲ, ಭಯ ಇರ್ತೈತಿ. ಅತ್ಯಂತ ಹೆಚ್ಚು ಲೀಡ್ನಿಂದ ಗೆಲ್ತಾರ ಅವ್ರು, ಪ್ರಶ್ನೆ ಇಲ್ಲ.
ಅಲ್ಲ, ಒಂದೊಂದು ವೋಟ್ ಕೂಡ ಕ್ರಾಸ್ ವೋಟಿಂಗ್ ಅದು ಬಹಳ ಪರಿಣಾಮ ಆಗುತ್ತೆ. ಆ ಒಂದು ಭಯ ಕಾಣ್ತದೆ.
ಎಲ್ಲಾ ಚುನಾವಣೆ ಎಲ್ಲ ಹಾಗೆ ಆಗ್ತದೆ, ಕ್ರಾಸ್ ವೋಟಿಂಗ್ ಆಗೋಲ್ಲ ಅಂತ ಹೇಳಲ್ಲ. ಎಲ್ಲಾ ಕಡೆ ಇದು ಚುನಾವಣೆಯಲ್ಲಿ ಆಗ್ತದೆ, ಹಾಗೆ ಆಗ್ತದೆ. ಮೊದ್ಲಿಂದ ಅದು ಪದ್ಧತಿ ಇದೆ. ಈ ಕಡೆ ಹೋದ್ರೆ ಆ ಕಡೆ ಹಾಕ್ತಾರ, ಆ ಕಡೆ ಇದ್ದವ್ರು ಈ ಕಡೆ ಹಾಕ್ತಾರ.
ಹುಕ್ಕೇರಿ ಮತ್ತೆ ಕ್ಷೇತ್ರದ ಆ ಒಂದು ಕ್ರಾಸ್ ವೋಟಿಂಗ್ ನಾವು ನಿರೀಕ್ಷೆ ಮಾಡ್ಬೋದು.
ಎಲ್ಲ ಎಲ್ಲ ಕಡೆ ಆಗ್ತಿದೆ. ಎಲ್ಲ ನಿಪ್ಪಾಣಿಲಿ ಆಗ್ಬೋದು, ಹುಕ್ಕೇರಿಲಿ ಆಗ್ಬೋದು, ರಾಮದುರ್ಗದಲ್ಲಿ ಆಗ್ತದೆ, ಬೇರೆ ಕಡೆ ಎಲ್ಲ ಕಡೆ ಆಗ್ತದೆ. ಅದೇನು ಹೊಸದೇನು ನೋಡಿದಿರಲ್ಲ ಅಂತ ಚುನಾವಣೆ.
ಸರ್, ನಿನ್ನೆ ಕಾಗವಾಡ ಕ್ಷೇತ್ರಕ್ಕೆ ರಾಜು ಕಾಗೆ ಅವ್ರಿಗೆ ಸಂಬಂಧಪಟ್ಟಂಗೆ ನೀವು ಕೂಡ ಮನವೊಲಿಸಿದ್ರಿ, ಸೀನಿಯರ್ ಅದರ.
ಹೌದೌದು.
ಕಿತ್ತೂರಲ್ಲಿ ಆತರ ಆಗ್ಬೋದು
ಇಲ್ಲ, ಕಿತ್ತೂರಲ್ಲಿ ಆಗೋಲ್ಲ, ಹೇಳಿಲ್ಲ. ಕೆಲವಂತಿ ಏನು ಮಾಡ್ಲಿಕ್ಕೆ ಆಗಲ್ಲ, ಚುನಾವಣೆ ಆಗ್ತದೆ. ಮುಂಚೆನೆ ಹೇಳಿದ್ವಿ ನಾವು, ಕೆಲವು ಕಡೆ ಅನಿವಾರ್ಯ ಚುನಾವಣೆ ಆಗ್ತದೆ. ಯಾರಿಗೆ ಹೆಚ್ಚು ಆಶೀರ್ವಾದ ಅವ್ರು ಆರಿಸಿ ಬರ್ತಾರೆ ಅಷ್ಟೇ.
ಸರ್, ಹುಕ್ಕೇರಿಯಲ್ಲಿ ಯಾವ ರೀತಿ ಪ್ರಚಾರ ಆಗ್ಬೋದು? ಪ್ರಚಾರ
ಪ್ರಚಾರ ಏನಿಲ್ಲ, ಅವ್ರವ್ರು ಯಾರಿಗೆ ಡೆಲಿಗೇಟ್ ತೊಗೊಂಡಾರ, ಅವ್ರು ಯಾರಿಗೂ ಹಾಕ್ಬೇಕಂತ ಅವ್ರು ನಿರ್ಧಾರ ಮಾಡೋದು. ಆತರ ಏನು ಪ್ರಚಾರ ಮಾಡುವಂತದ್ದು ಏನು ಅಲ್ಲಿ ಅವಶ್ಯಕತೆ ಇಲ್ಲ.
ಸರ್. ರಾಮದುರ್ಗ ಕ್ಷೇತ್ರಕ್ಕೆ
ಮ್ಯಾಜಿಕ್ ನಂಬರ್ ಏನು ಸರ್ ಗೆಲ್ಲಲು ಹುಕ್ಕೇರಿ ಮ್ಯಾಜಿಕ್
ಏನಿಲ್ಲ, ನೋಡಿ ಪ್ರಯತ್ನ ಮಾಡ್ತೀವಿ ಅಷ್ಟೇ.
ರಾಮದುರ್ಗ ಕ್ಷೇತ್ರಕ್ಕೆ ಅಶೋಕ್ ಪಟ್ಟಣ್ ಅವ್ರಿಗೆ ಪಾಪ ಸೋಲಿನ ಭಯ ಕಂಡು ವಾಪಸ್ ಕರ್ಕೊಂಡ್ಬಂದ್ರು.
ಇರ್ಬೇಕಾಯ್ತು, ಇದ್ರೆ ಅವರೇ ಗೆಲ್ತಾರೆ. ಇದ್ ಇದ್ರೆ ಏನ್ ಮಾಡ್ದು ಅವ್ರು? ನಾವು
ಇಲ್ಲ, ಅವರಾದ್ರೆ ಸರ್
ಅಲ್ಲ, ಅವ್ರು ಏನ್ ಹೇಳ್ತಿದ್ರೆ ಮಂತ್ರಿ ಆಗೋಕ್ ನನಗೆ ಅಡ್ಡ ಬಂತು, dcc bank ಅಲ್ಲಿ ಸೋತನೆ ಅಂತ ಹೇಳಿದ್ರೆ ನಂಗೆ ಮಂತ್ರಿ ಕೊಡಲ್ಲ, ಅದಕ್ಕೋಸ್ಕರ ನಾನು ನಾಮಪತ್ರ ಹಿಂದೆ.
ವಾಪಸ್ ಹೋಗ್ತಿ
ಮಧ್ಯಾಹ್ನ ತಮ್ಮ ಭೇಟಿ ಆದ್ರು ಆಮೇಲೆ
ನಾವು ನಾವ್ ಹೇಳಿದ್ವಿ ಇರ್ಲಿ, ಹತ್ತೊಂಬತ್ತು ತಾರೀಕು ಡಿಸಿಷನ್ ಮಾಡೋ ಅಂತ ಹೇಳಿದ್ವಿ ನಾವ. ಅವ್ರು ಕೂಡ ಯಾಕೋ ಅವರು
ರಿಸ್ಕ್ ಬರೋದು
ರಿಸ್ಕ್ ಬೇಡ ಅಂತ ತಗೊಂಡಾರ.
ಅಂದ್ರೆ ಈಗ ಅವರಿಬ್ರು ನಿಂತಿದ್ರೆ ಬಾಲಚಂದ್ರ ಜಾರಕಿಹೊಳಿ ಪ್ಯಾನಲ್ ಅವ್ರು ಲಾಭ ಆಗ್ತಿತ್ತು ಅನ್ನೋ ಕಾರಣಕ್ಕೆ ಅವರೇ ಇದನ್ನ ಮಾಡ್ಕೊಂಡು ಇದನ್ನ ಮಾಡಿದ್ರು.
ಇಲ್ಲ, ಈಗ ಈಗೋರಲ್ಲಿ ಬಂದಿದೆ ರೀ, ಈಗೋರ ಬಂದಿದೆ ಅಲ್ಲಿ. ಯಾಕಂದ್ರೆ ಎರಡು ಪಾರ್ಟಿ ಇದೆ, ಇನ್ನೊಂದು ಇಂಡಿಪೆಂಡೆಂಟ್ ಆಗಿದೆ. ರಾಮದುರ್ಗದಲ್ಲಿ ಗೊಂದಲ ಇದೆ, ನೋಡೋಣ ಕೊನೆಗಳಿಗೆ ಯಾವ ರೀತಿ ಬಗೆಹರಿಸ್ತಾರ ಮುಖಂಡ ನೋಡೋಣ, ಕಾದ್ ನೋಡೋಣ.
ಸರ್. ಈಗ ರಾಜ್
ಹೇಳ್ರಿ.
ಹುಕ್ಕೇರಿ ಸೋಲಿನ ಸೇಡು ಡಿ ಸಿ ಸಿ ಬ್ಯಾಂಕ್ ಇಟ್ಕೊಂಡ್ರೆ ಈಗ ಚರ್ಚೆ ಆಗ್ತದೆ ರಾಜಕಾರಣದಲ್ಲಿ.
ಇಲ್ಲ, ಆ ಚುನಾವಣೆ ಬಹಳ ಸೀಮಿತವಾಗಿ ಒಂದ್ ತಾಲೂಕಿಗೆ ಸೀಮಿತವಾದ, ಈ ಜಿಲ್ಲಾ ಮಟ್ಟದ ಇದಕ್ಕೂ ಅದಕ್ಕೂ ಕಂಪೇರ್ ಮಾಡಕ್ ಆಗೋಲ್ಲ.
ಮತ್ತೆ ಒಂಬತ್ತು ಕ್ಷೇತ್ರ ಅವಿರೋಧ ಆಯ್ತು.
ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಮತ್ತೆ ಜಾರಕಿಹೊಳಿ ಬ್ರದರ್ಸ್ ಕಿಂಗ್ ಮೇಕರ್ ಬೆಳಗಾವಿ ಜಿಲ್ಲೆಯಲ್ಲಿ
ಒಂಬತ್ತು ಕ್ಷೇತ್ರ ಅವಿರೋಧ ಆಗೋದಂದ್ರೆ
ಇಲ್ಲ, ಮುಂಚೆಯಿಂದ ಕೂಡ ಸಹಕಾರ ರಂಗದಲ್ಲಿ ಕೂಡ ಇದೆ ರೀ, ಕೆ ಎಂ ಎಫ್ ದಲ್ಲಿ ಇದೆ, ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿದೆ. ಇದು ಕೂಡ ಮುಂಚೆ ಒಂದ್ ವರ್ಷದಿಂದ ನಾವೇ ಬಾಲಚಂದ್ರ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ನಡೀತಾ ಇತ್ತು. ಅದಕ್ಕೂ ಮುಂಚೆ ಪಾರ್ಷಿಯಲ್ ಆಗಿತ್ತು, ಈಗ ಪೂರ್ಣ ಪ್ರಮಾಣದ ಅಲ್ಲಿ ಅವ್ರು ನಡೆಸ್ತಾರೆ ಅಷ್ಟೇ.
ಅದು ಒಂಬತ್ತು ಕ್ಷೇತ್ರದಲ್ಲಿ ಅವಿರೋಧ ಆಯ್ಕೆ ಆಗುತ್ತೆ, ಎದುರಾಳಿಗಳಿಗೆ ಅಭ್ಯರ್ಥಿ ಹಾಕುವಷ್ಟು ಆಗ್ಲಿಲ್ಲ ಅಂತ.
ಇಲ್ಲ, ಅದೇ ಹೇಳಲ್ಲ, ಅವ್ರು ಒಂದ್ ವರ್ಷದಿಂದ ಬಾಲಚಂದ್ರ ಅವ್ರು ತಯಾರಿ ಮಾಡಿದ್ರು, ಅದ್ರ ಪರಿಣಾಮನೇ ಅದು ಅವಿರೋಧ ಆಗ್ಲಿಕ್ಕೆ ಸಾಧ್ಯ ಆಗಿದೆ.
ಕೆಲವು ಕಡೆ ಸೂಚಕರೇ ಸಿಕ್ಕಿಲ್ಲ ಅಲ್ಲ, ಕೆಲವೊಂದು ಕಡೆ ವಿರೋಧಿಗಳಿಗೆ ಸೂಚಕರು ಕೂಡ ಸಿಗ್ಲಾರ್ದಂಗೆ ನೋಡ್ಕೊಂಡಿದ್ರು ಬಾಲ ಬಾಲಚಂದ್ರ ಜಾರಕಿಹೊಳಿ ಅವರು.
ಯಾವ್ದು ಅದೇ ಒಂದ್ ವರ್ಷದಿಂದ ಮಾಡೋದ್ರಿಂದ ಅದು ಸಾಧ್ಯ ಆಯ್ತು. ಅದು ಇದ್ರು ಕೂಡ ಒಂದ್ ಎರಡು ಮೂರು ಅಷ್ಟೇ ಇರ್ಬೋದಾಗಿತ್ತು, ಅನಾವಶ್ಯಕ ಚುನಾವಣೆ ಆಗ್ತಾ ಇತ್ತು. ಸೊ ಅವರು ಕೂಡ ಸಹಕಾರ ಮಾಡಿದಾರೆ ಕೆಲವರು. ಹೀಗಾಗಿ ಒಂಬತ್ತು ಅವಿರೋಧ ಆಗಿ ಗೊಂದಲ ತಪ್ಪಿಸಿದ್ದಾರೆ.
ಅಥಣಿಯಲ್ಲಿ ಹೇಗಿದೆ ಸರ್?
ಸರ್, ಸತೀಶ್ ಜಾರಕಿಹೊಳಿ ಅವರು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದ ಕಾರಣಕ್ಕಾಗಿ ನಾನು ಚುನಾವಣೆಗೆ ಬಂದೆ ಅಂತ ಉತ್ತಮ ಪಾಟೀಲ್ ಅವರು ಪ್ರತಿಕ್ರಿಯೆ ಇದ್ರ ಬಗ್ಗೆ ತಾವು
ಇಲ್ಲ, ಹೇಳಿದಿಲ್ಲ, ಈ ಚುನಾವಣೆಯಲ್ಲಿ ಅವ್ರಿಗೆ ಹೆಲ್ಪ್ ಮಾಡ್ಲಿಕ್ಕೆ ಆಗುತ್ತೆ ಮುಂಚೆನೆ ಹೇಳಿದೀವಿ, ಈಗೂ ಹೇಳ್ತೀವಿ. ಈ ಚುನಾವಣೆಯಲ್ಲಿ ನಾವು ಜೊಲ್ಲೆ ಅವ್ರ ಜೊತೆ ನಿಲ್ಬೇಕಾಗಿದೆ, ನಿಲ್ತೀವಿ ಅಷ್ಟೇ.
ಸರ್, ಇವಾಗ
ಅಥಣಿಯಲ್ಲಿ ಸರ್,
ಹಾ, ಹತ್ತನೆಯಲ್ಲಿ ಚುನಾವಣೆ ಆಗ್ತದೆ, ಅದಕ್ಕೆ ನೋಡ್ಬೇಕು.
ಅಥಣಿಯಲ್ಲಿ
ಅದು ಅಲ್ಲಿ ವಸ್ತುಸ್ಥಿತಿ ಅದ್ರ ಬಗ್ಗೆ ನಾವು ಹೆಚ್ಚು ಗಮನ ಕೊಟ್ಟಿಲ್ಲ, ನೋಡೋಣ ಅದು.
ಯಾಕಂದ್ರೆ ನಾವು ಕೂಡ ಸಲ್ಲಿಕೆದಿಲ್ಲ ಸೂರ್ಯ ಮತ್ತು ಚಂದ್ರನಿಗೆ ಪ್ರತಿದಿನ ಗ್ರಹಣ ಹಿಡಿಯಂಗಿಲ್ಲ ಅನ್ನೋದು ಒಂದು ಮಾರ್ಮಿಕ ಮಾತು ಎಲ್ಲ ಮಾತನಾಡಿ.
ಇಲ್ಲ, ಅವ್ರು ಹೇಳ್ಯಾರಂತ ನಾವ್ ಎಲ್ಲಾರು ಕೇಳಕ್ ಹೋಗಲ್ಲ. ಈ ಸೌದಿಯವ್ರು ಹೇಳ್ಯಾರಂದ್ರೆ ಯಾಕೆ ಕೇಳ್ಯಾರ, ಯಾರು ಹೇಳ್ಯಾರ ಗೊತ್ತಿಲ್ಲ ರೀ. ನಾವು ಗೆಲ್ಲಬೇಕಾಯ್ತು, ಗೆದ್ದಿದ್ದೀವಿ, ಅಷ್ಟು ಮಾತ್ರ ಈಗ ಸಾಕು.
ಸರ್
ಈ
ಸರ್ ಈಗ
ಇವಾಗ ಚುನಾವಣೆ
ಹುಕ್ಕೇರಿ ಗೆಲುವು ಹುಕ್ಕೇರಿ ಗೆಲುವು ಕೆಲವೊಂದಿಷ್ಟು ವಿರೋಧಿಗಳಿಗೆ ಬೂಸ್ಟರ್ ಡೋಸ್ ಆದಂಗೆ ಆಗಿತ್ತು ಸರ್. ಮತ್ತೆ ಇಲ್ಲಿ ಅವಿರೋಧವಾಗಿ ಆಯ್ಕೆ ಆಗಿತ್ತು
ಅಲ್ಲ, ಅದು ಬಹಳ ಸಣ್ಣದನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಸಂಭ್ರಮಾಚರಣೆ ಆಯ್ತು ಅಷ್ಟೇ. ಸಣ್ಣದು ಆದ್ರೆ ಉತ್ಸವ ಜಾಸ್ತಿ ಆಯ್ತು, ಹಂಗೆ ಆಯ್ತು ಅಷ್ಟೇ.
ಸರ್ ಈಗ ಈಗ ಆರ್ ಎಸ್ ಎಸ್ ಬಗ್ಗೆ ಮಾತಾಡಿದಕ್ಕೆ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಬೆದರಿಕೆ ಕರೆಗಳು ಬರ್ತಂತ ಅವರೇ ಟ್ವೀಟ್ ಮಾಡಿದ್ರು.
ಸರ್. ನಿನ್ನೆ
ಅದು ಸ್ವಾಭಾವಿಕ, ಅದೇನು ಹೊಸದೇನಲ್ಲ. ಇಂಥ ಸನ್ನಿವೇಶದಲ್ಲಿ ಇವೆಲ್ಲ ಬೆದರಿಕೆ ವಾಟ್ಸಪ್ ನಲ್ಲಿ ಬರೋದು ಇದೆಲ್ಲ ಸ್ವಾಭಾವಿಕ.
ಸರ್, ಸಿಎಂ ಅವರು ಡಿನ್ನರ್ ಪಾರ್ಟಿಗೆ
ನಿನ್ನೆ ತಾವು
ಹ್ಮ್ ನಾವೆಲ್ಲ ಇಲ್ಲೇ ಇದ್ರಲ್ಲ, ಕರೆದಿದ್ರು ನಾವು ಈ ಚುನಾವಣೆ ಇದೆ ನಾವು ಬರ್ಲಿಕ್ಕೆ ಆಗೋಲ್ಲ ಅಂತ ಹೇಳಿದ್ವಿ.
ಕರೆದಿದ್ರು ಕರೆದಿದ್ರ ಅಥವಾ ತಾವು
ಹೀಗಾಗಿ ಇಲ್ಲಿ ಇರೋದ್ರಿಂದ ಅಟ್ಲೀಸ್ಟ್ ಒಂದ್ ಎರಡಾರ ಅಣ್ಣಪ್ಪ ಸಾದೇವರು
ಸರಿ, ನಿಮ್ ನಿಮ್ ನಿಲುವು ಏನು ಸರ್ ಇದ್ರಾಗಿ?
ಏನ್ ವಿಶೇಷ ಸರ್ ನಿನ್ನೆ ಡಿನ್ನರ್ ಪಾರ್ಟಿ?
ಗೊತ್ತಿಲ್ಲ ಏನೋ ಎರಡ್ ಮೂರು ಸಾರಿ ಆ ರೀತಿ ಆ ರೀತಿ ಸಭೆ ಮಾಡಿದ್ರು ಅವರು, ಡಿನ್ನರ್ ಪಾರ್ಟಿ ಕರೆದಿದ್ರು, ಹೊಸದೇನಲ್ಲ, ಮುಂಚೆ ಕೂಡ
ಸಂಪುಟ
ಸರ್, ಈ ನವೆಂಬರ್
ಕರೆದ್ರು.
ಪುನರ್ರಚನೆ ಅಣ್ಣ ಒಂದ ಸಂಪುಟ ಪುನರ್ರಚನೆ ಬಗ್ಗೆ ಏನಾದ್ರು
ಅಲ್ಲಿ ಏನ್ ಚರ್ಚೆ ಆಗಿದ್ ನನಗೆ ಗೊತ್ತಿಲ್ಲ ರೀ. ಅವ್ರು ಏನ್ ಮಾತಾಡಿದ್ರು ಏನ್ ಚರ್ಚೆ ಆಗಿದ್ ಗೊತ್ತಿಲ್ಲ. ಸೊ ಹೋದ್ಮೇಲೆ ಚರ್ಚೆ ಮಾಡೋಣ. ಏನಿದ್ರೆ
ಬದಲಾವಣೆ ಆಗ್ಬೋದು ಸರ್? ಸಚಿವರು ಕೆಲವೊಂದಿಷ್ಟು ಜನರನ್ನ ಬದಲಾವಣೆ ಮಾಡ್ಬೇಕನ್ನೋ.
ಇಲ್ಲ, ಅದೆಲ್ಲ ಗೊತ್ತಿಲ್ಲ. ಸಿ ಎಂ ಅವ್ರು ಹೇಳ್ಯಾರಲ್ಲ ಬಹಳ ಸ್ಪಷ್ಟವಾಗಿ, ಇವತ್ತು ಬಂದಿದ್ದೆ ಅವರ ಸ್ಟೇಟ್ಮೆಂಟ್. ಸೊ ಅದನ್ನ ಕಾದ್ ನೋಡೋಣ, ಹೇಳ್ರಿ.
ಸರ್, ಈಗ ಬಹಳಷ್ಟು ಮಳೆಯಿಂದ ರಸ್ತೆಗಳು ಹಾಳಾಗಿವೆ. ನಾವು ಇವತ್ತು ಭೇಟಿ ಕೊಡ್ತಾ ಇದ್ದೀವಿ ಬೇರೆ ಬೇರೆ ಭಾಗಗಳಿಂದ.
ಕೊಡ್ತಾರೆ.
ವಿಶೇಷವಾಗಿ ಸರ್ಕಾರದಿಂದ ಏನಾದ್ರು ವಿಶೇಷ ಪ್ಯಾಕೇಜ್, ಯಾಕಂದ್ರೆ ಈ ಬಾರಿ ಅತಿ ಹೆಚ್ಚು ಮಳೆ ಆಗಿರುವಂತದ್ದು, ಆ ರಸ್ತೆ ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ ವಿಶೇಷವಾದಂತ ಅನುದಾನ ಏನಾದ್ರು ಕೇಳಿದಿರಾ?
ಅಲ್ಲ, ಈಗೇನು ತಗ್ಗು ಗುಂಡಿ ಬಿದ್ದಿದ್ರೆ ಆಲ್ರೆಡಿ ಟೆಂಡರ್ ಆಗಿದೆ. ಅವ್ರವ್ರ ದೀಪಾವಳಿ ನಂತರ ಕೆಲಸ ಪ್ರಾರಂಭ ವಾಡಿಕೆ ಅಂತ ಇಪ್ಪತ್ತೆರಡು ನಂತರ ಅವ್ರ ಪ್ಲಾಂಟ್ ಎಲ್ಲ ಸ್ಟಾರ್ಟ್ ಮಾಡ್ತಾರ, ಅಲ್ಲಿಂದನ ಅವ್ರ ಕೆಲಸ ಪ್ರಾರಂಭ. ಆದ್ರೆ ಇಪ್ಪತ್ತೆರಡರಿಂದ ಹೆಚ್ಚು ಕಮ್ಮಿ ಒಂದ್ ಒಂದೂವರೆ ತಿಂಗಳಲ್ಲಿ ಡಿಸೆಂಬರ್ ಎಂಡ್ ಒಳಗೆ ಎಲ್ಲಾ ರಸ್ತೆಗಳನ್ನ ಸರಿ ಮಾಡ್ತಾರೆ.
ಅಂದ್ರೆ ವಿಶೇಷವಾದಂತ ಪ್ಯಾಕೇಜ್ ಏನಾದ್ರು ಕೇಳಿದಿರಾ ಸರ್ಕಾರಕ್ಕೆ?
ಇಲ್ಲ, ಅದಕ್ಕೆ ದುಡ್ಡು ಇದೆ, ದುಡ್ಡು ಕೊಟ್ಟಿದೀವಿ ಆಲ್ರೆಡಿ. ನಮ್ ಕಡೆ ದುಡ್ಡಿದೆ, ಇನ್ನೂ ಬೇಕಾದ್ರೆ ಕೇಳಿದ್ರೆ ಮತ್ತೆ ಕೊಡ್ತೀವಿ. ಆದ್ರೆ ಗುಂಡಿ ತುಂಬೋದು ಪ್ರಿಯಾರಿಟಿ ಫಸ್ಟ್.
ಸರ್, ಬೆಳಗಾವಿ ಅಧಿವೇಶನ ನವೆಂಬರ್ ಅಥವಾ ಡಿಸೆಂಬರ್?
ಈಗಾಗಲೇ ಹೇಳಿದ್ರೆ ಡಿಸೆಂಬರ್ ಎಂಟರಿಂದ ಹತ್ತು ದಿವಸ ಪ್ರಾರಂಭ ಆಗ್ತದೆ. ಸೊ ತಮ್ಮ ಸರ್ಕಾರದಿಂದ ಯಶಸ್ವಿಯಾಗಿ ಮಾಡೋಣ.